ಹಾಯ್, ಹಲೋ, ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಮ್ಮ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಶಿವರಾತ್ರಿ ಹಬ್ಬ ನಮ್ಮ ಮನೇಲಿ ಹೇಗೆ ಆಚರಿಸ್ತು ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿರುವಂತಹ ಮಹಾಶಿವರಾತ್ರಿಗೂ ಕೂಡ ಒಂದು ಹಿನ್ನೆಲೆ ಇದೆ. ಅದು ಏನು ಅಂತ ನೋಡ್ಕೊಬರೋಣ ಬನ್ನಿ. ಶಿವನು ಪಾರ್ವತಿ ದೇವಿಯನ್ನು ವಿವಾಹವಾದ ದಿನವನ್ನು ಮಹಾಶಿವರಾತ್ರಿಯಾಗಿ ಆಚರಿಸಲಾಗುತ್ತದೆ ಎಂದು ಸಹ ಹೇಳಲಾಗುತ್ತದೆ. ಅದಲ್ಲದೆ ದೇವತೆಗಳು ಹಾಗೂ ಅಸುರರ ನಡುವೆ ಸಮುದ್ರ ಮಂಥನ ನಡೆದು ವಿಷ ಉತ್ಪತ್ತಿಯಾಗುತ್ತದಲ್ವ, ಅದನ್ನು ಶಿವ ಕುಡಿದ ವಿಷ ಗಂಟಲಿನೊಳಗೆ ಇಳಿಯದಂತೆ ಪಾರ್ವತಿ ಇಡೀ ರಾತ್ರಿ ತಡೆದರು ಎನ್ನಲಾಗುತ್ತದೆ. ಇದು ಶಿವಪುರಾಣದ ಇನ್ನೊಂದು ಮಹಿಮೆ. ಜೊತೆಗೆ ಭಗೀರಥನ ತಪಸ್ಸಿಗೆ ಮೆಚ್ಚಿ ಇಳೆಗೆ ಇಳಿದು ಬಂದ ಗಂಗೆಯನ್ನು ಶಿವ ತನ್ನ ಜಡೆಯಲ್ಲಿ ತುಂಬಿಸಿಕೊಂಡಿದ್ದ. ಇದರಿಂದ ವಿಚಲಿತನಾದ ಭಗೀರಥ ಗಂಗೆಯನ್ನು ಭೂಮಿಗೆ ಹರಿಯುವಂತೆ ಶಿವನನ್ನು ಪ್ರಾರ್ಥಿಸಿ ಆತನ ಭಕ್ತಿಗೆ ಮೆಚ್ಚಿ ಶಿವ ಗಂಗೆಯನ್ನು ಹರಿಬಿಟ್ಟಿದ್ದು ಇದೇ ದಿನ ಎನ್ನುತ್ತದೆ ಪುರಾಣ. ಕೈಲಾಸವಾಸಿಯಾದ ಶಿವನಿಗೆ ಶಿವರಾತ್ರಿ ಅತ್ಯಂತ ಪ್ರಿಯವಾದ ದಿನ. ಶಿವರಾತ್ರಿಯಂದು ತನ್ನನ್ನು ಪೂಜಿಸುವ ಭಕ್ತರಿಗೆ ತಾನು ವಿಶೇಷವಾಗಿ ಅನುಗ್ರಹ ನೀಡುವುದಾಗಿ ಸ್ವತಃ ಶಿವನೇ ಪಾರ್ವತಿಯಲ್ಲಿ ಅರುಹಿದ್ದಾನೆ ಎನ್ನುತ್ತದೆ ಶಿವಪುರಾಣ. ಮಾಘ ಬಹುಳ ಚತುರ್ದಶಿಯ ಶಿವರಾತ್ರಿಯೇ ಶಿವ ಪಾರ್ವತಿಯನ್ನು ವರಿಸಿದನಂತೆ. ಹೀಗಾಗಿ ಅಂದು ರಾತ್ರಿ ದೇವಾನುದೇವತೆಗಳು ಜಾಗರಣೆ ಮಾಡಿ ಗಿರಿಜಾ ಕಲ್ಯಾಣ ವೀಕ್ಷಿಸಿ ಪಾರ್ವತಿಯ ಶಿವ ಪಾರ್ವತಿಯರಿಬ್ಬರನ್ನು ಪೂಜಿಸಿದರಂತೆ. ಹೀಗಾಗಿ ಜಾಗರಣೆ ಪದ್ಧತಿಯು ಆಚರಣೆಗೆ ಬಂದಿದೆ ಅಂತ ಸಹ ಹೇಳಲಾಗುತ್ತದೆ. ಹೀಗೆ ನಾವು ಶಿವರೂಪಿಯಾಗಿರುವಂತಹ ನಮ್ಮ ಆರಾಧ್ಯ ಲೈವ್ ದೈವದ ಲಿಂಗವನ್ನು ನಾವು ಪೂಜೆ ಮಾಡಿಕೊಂಡು, ನಾವು ಮನೆಯಲ್ಲಿ ಮಾಡಿದಂತಹ ಸಿಹಿ ತಿನಿಸುಗಳನ್ನ ತಿನ್ಕೊಂಡು ನಮ್ಮ ಊರಿನ ಇಂದ ಸ್ವಲ್ಪ ದೂರದಲ್ಲಿರ್ತಕ್ಕಂತಹ ಮಾಲಂಬಿ ಬೆಟ್ಟ ಅಂತ ಇದೆ. ಅಲ್ಲಿ ಮಳೆ ಮಲ್ಲೇಶ್ವರ ದೇವಾಲಯ ಇದೆ. ನಿಜವಾಗ್ಲೂ ತುಂಬ ಅದ್ಭುತವಾಗಿದೆ. ಮೇಲ್ಗಡೆಯಿಂದ, ಬೆಟ್ಟದ ಮೇಲ್ಗಡೆಯಿಂದ ವ್ಯೂ ಅಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಅಂದರೆ ಅಷ್ಟು ಚೆನ್ನಾಗಿದೆ. ನೀವೀಗ ನೋಡ್ಬೋದು, ಕೆಲವರಂತೂ ಇಲ್ಲಿಂದನೇ, ಇದು ರೋಡ್ ಇದೆಯಲ್ವ, ರೋಡಿಂದನೇ ಇಲ್ಲಿಂದನೇ ನಡ್ಕೊಂಡು ಹೋಗ್ತಾಯಿದ್ರು. ನಮಗೆ ನಿಜವಾಗ್ಲೂ ಇಲ್ಲಿಂದ ನಡೆಯೋಕ್ಕಂತೂ ಆಗ್ತಾಯಿರಲಿಲ್ಲ. ರೋಡಂತೂ ನೋಡ್ತಾ ಇದ್ರಲ್ಲ, <laughs> ತುಂಬ ಅಂದರೆ ತುಂಬ ಕೆಟ್ಟು ಹೋಗಿತ್ತು. ಭಾಳ ದುರಸ್ತಿ ರಸ್ತೆ ಇದು. ಯಾಕಂದರೆ ಇಲ್ಲಿ ಯಾವುದೇ ಮನೆಗಳಿಲ್ಲ. ಮೇನ್ ಇದು ಇದು ಯಾವ ಥರ ಅಂದರೆ ಫುಲ್ ಬೆಟ್ಟ, ಅಲ್ಲಿ ತೋಟ ಇದೆ. ಇವನು ನಮ್ಮ ಅಣ್ಣ. ಅಲ್ಲಿ ಹೋಗಬೇಕಾದ್ರೆ ಸಖತ್ತು ಅಂದರೆ ಸಖತ್ತು ಕಲ್ಲು. ತುಂಬ ಖುಷಿ ಆಯಿತು. ಯಾಕಂದರೆ ನಾನು ತುಂಬ ಒಂದು ಹದಿನೈದು ವರ್ಷದ ಹಿಂದೆ ಹೋಗಿದ್ದ ನೆನಪು ನನಗೆ. ಅದಾದಮೇಲೆ ಇದೇ ಫಸ್ಟು ನಾನು ಇಲ್ಲಿಗೆ ಹೋಗ್ತಾ ಇರೋದು. ನನ್ನ ಮಗಳೂ ಸಹ ಎರಡು ವರ್ಷದಿಂದ ಕೇಳ್ತಾಯಿದ್ಲು. ಅದರಲ್ಲೂ ಕಳೆದ ವರ್ಷ ಈ ವರ್ಷ ಜಾಸ್ತಿ ಕೇಳ್ತಾಯಿದ್ಲು, ನಾನು ಹೋಗಬೇಕು ನಾನು ಹೋಗಬೇಕು ಅಂತೇಳಿ. ಹಾಗಾಗಿ ಈ ಸತಿ ನಾವು ಹೋಗೋಣ ಅಂತ ಅಂದ್ಕೊಂಡು ಹೋದೋ. ನಾನು ಫಸ್ಟ್ ಏನು ಅಂದ್ಕೊಂಡೆ ಅಂದರೆ ತುಂಬ ಸುಲಭ ಇರುತ್ತೆ, ಹೋಗ್ಬಿಡ್ಬೋದು ಅಂತ ಅಂದ್ಕೊಂಡೆ. ನಿಜವಾಗ್ಲೂ ಮನೇಲಿದ್ದು ಇದ್ದು ಕಾಲೆಲ್ಲ ಹೆಂಗಾಗೋಗಿದೆ ಅಂದರೆ ನಿಜವಾಗ್ಲೂ ಅಷ್ಟು ದೂರ ನಮ್ಮ ಕೈಲಿ ನಡೆಯೋಕ್ಕಂತೂ ಆಗ್ತಾಯಿರಲಿಲ್ಲ. ಇಲ್ಲಿ ತುಂಬ ಜನ ವೆಹಿಕಲ್ಗಳನ್ನೆಲ್ಲ ನಿಲ್ಸೋಗಿದ್ರು. ನಮ್ಮನೆಯವ್ರು ಫಸ್ಟ್ ಇಲ್ಲೇ ನಿಲ್ಲಿಸ್ತೀನಿ ಅಂತ ಅಂದರು. ಅಲ್ಲಿ ಬೈ ಸ್ಕೂಟಿಲಿ ನಮ್ಮ ಹಿಂದ್ಗಡೆ ಬರ್ತಾಯಿದ್ರಲ್ಲ ಅವ್ರು ಅವರು ಹಿಂಗೆ ಹೋಗ್ಬೋದು ಬನ್ನಿ, ಇನ್ನೂ ಸ್ವಲ್ಪ ದೂರ, ತುಂಬ ದೂರ ಇದೆ, ನಡೆಯೋಕ್ಕಾಗಲ್ಲ ಅಂತ ಅಂದರು. ಸರಿ ಅಂತ ಅಂದ್ಬಿಟ್ಟು ನಾವು ನಮ್ಮ ಮನೆಯವರು ಸ್ಕೂಟಿ ನಿಲ್ಲಿಸಿದ್ರಲ್ಲ ಅದನ್ನ ಎತ್ಕೊಂಡು ಮತ್ತೆ ಹೋದ್ವು. ಇಲ್ಲಿ ನೋಡಿ, ಇಲ್ಲಿ ಫುಲ್ ಇಳ್ಜಾರು. ಹಿಂಗೆ ಹೋಗ್ಬೇಕಾದ್ರೆ ಗೊತ್ತಾಗಲಿಲ್ಲ ಇಲ್ಲಿ ಇಳ್ಜಾರು ಇದೆಯಲ್ಲ, ಇಲ್ಲಿ ಫುಲ್ಲು ಮಣ್ಣು ಮಣ್ಣು, ಅಲ್ಲೊಂಥರ ಕಲ್ಲು ಸಹ ಇಲ್ಲ. ಬರುವಾಗ ಏನಾಯಿತು ಅಂದರೆ ಸ್ಕೂಟಿ ಹಿಂದ್ಗಡೆ ಟೈರು ಅಲ್ಲೇ ಉಣ್ಕೊಬಿಡ್ತು. ತುಂಬ ಅಂದರೆ ತುಂಬ ಕಷ್ಟ ಆಗಿತ್ತು ಹೋಗ್ಬಿಟ್ಟು ಬರೋಕ್ಕೆ. ಅಂದರೆ ಯಾರಾದರೂ ಜೊತೆಗಿದ್ದರೆ, ಅಂದರೆ ಒಂದು ಟೀಮ್ ವೈಸ್ ಒಂದು ಐದಾರು ಜನ ಒಟ್ಟಿಗೆ ಹೋಗ್ಬಿಟ್ಟು ಬಂದರೆ ತುಂಬ ಚೆನ್ನಾಗಿರುತ್ತೆ, ನಿಧಾನಕ್ಕೆ ಮಾತಾಡಿಕೊಂಡು ಹೋಗ್ಬಿಟ್ಟು ಬರೋಕ್ಕೆ. ನೋಡಿ ಇಲ್ಲಿ ಹೋಗುವಾಗ ಹಿಂಗೆ ಹಿಂಗೆ ಇಳ್ಜಾರಂಗಿತ್ತು, ತುಂಬ ಸುಲಭವಾಗಿ ಇಳಿಸ್ಕೊಂಡು ಹೋಗ್ಬಿಟ್ರು. ಬರ್ಬೇಕಾದ್ರೆ ಮಾತ್ರ ತುಂಬ ಕಷ್ಟ ಆಗಿತ್ತು. ಅಲ್ಲಿ ಹತ್ತಿಸುವಾಗಂತೂ ಹುಣ್ಕೊಂಡೇ ಬಿಟ್ಟಿತ್ತು ಅದು ಚಕ್ರ. ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತ ಅಂದರೆ ಶಿವರಾತ್ರಿ ಹಬ್ಬದಂದು ಬೆಳಗಿನ ಜಾವ ಬಿಸಿಲಿನ ಕಿರಣ, ಸೂರ್ಯನ ಕಿರಣ ಏನು ಬರುತ್ತೆ ಅದು ಡೈರೆಕ್ಟಾಗಿ ಶಿವಲಿಂಗಕ್ಕೆ ಸಹ ಸ್ಪರ್ಶ ಮಾಡುತ್ತಂತೆ. ಬಿಸಿಲು ಏನು ಬರುತ್ತೆ ಅಂದರೆ ಸೂರ್ಯನ ಕಿರಣಗಳು ಲಿಂಗುವಿಗೆ ಸ್ಪರ್ಶ ಮಾಡುತ್ತಂತೆ. ಅಂದರೆ ನಮಗೆ ಅಷ್ಟೊತ್ತಿಗೆ ನಿಜವಾಗ್ಲೂ ಈ ರೋಡಲ್ಲಿ ಹೋಗೋಕ್ಕಂತೂ ಆಗೋದಿಲ್ಲ. ನಾವು ಅಂದರೆ ಹಬ್ಬ ಎಲ್ಲ ಮುಗಿಸ್ಕೊಂಡು, ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗುವಾಗಲೇ ಸುಮಾರು ಟೈಮ್ ಆಗಿತ್ತು. ನೀವು ನೋಡ್ತಾ ಇರ್ಬೋದು ಇಲ್ಲಿ ತುಂಬ ಜನ ಆಗಾಗಲೇ ದರ್ಶನ ಮುಗಿಸ್ಕೊಂಡು ಬರ್ತಾಯಿದ್ರು, ಹೋಗೋರು ಹೋಗ್ತಾಯಿದ್ರು. ಅಂದರೆ ಆ ಕಡೆಯಿಂದ ನೋಡಿ ಇವರೆಲ್ಲ ಆಗಲೇ ದರ್ಶನ ಮಾಡ್ಕೊಂಡು ಬರ್ತಾಯಿದ್ರು. ಅವಾಗ ಹೋಗುವಾಗ ಸಖತ್ ಬಿಸಿಲಲ್ವ, ಇವಾಗಂತೂ ತುಂಬ ಬಿಸಿಲು ಬೇರೆ ಜಾಸ್ತಿ. ನೋಡಿ ಇಲ್ಲಿ ಅಲ್ಲಲ್ಲೇ ಕೂತ್ಕೊಂಡು ಕೂತ್ಕೊಂಡು ನಡ್ಕೊಂಡು ನಡ್ಕೊಂಡು ನೋಡಿ ಇಷ್ಟಿಷ್ಟು ಜನ ಇದ್ದರೆ ಒಂಥರ ಖುಷಿ ಆಗುತ್ತೆ ಹೋಗ್ಬಿಟ್ಟು ಬರೋಕ್ಕೆ. ನಾವಂದರೆ ಮೂರೇ ಜನ ಹೋಗಿದ್ದಲ್ವಾ, ಹಂಗಾಗಿ ಒಂದು ಸ್ವಲ್ಪ ಸುಸ್ತು ಅಂತ ಅನ್ನಿಸ್ತಾ ಇತ್ತು ನನಗಂತೂ. ಹೆಂಗೋ ಸ್ಕೂಟಿಲಿ ಒಂದು ಸ್ವಲ್ಪ ದೂರ ಇಲ್ಲಿ ತನಕ ಬಂದು ಇಲ್ಲಿ ಮಜ್ಜಿಗೆ ಎಲ್ಲ ಕೊಡ್ತಾಯಿದ್ರು. ಅಂದರೆ ನಾವು ಈ ಕಡೆಯಿಂದ ಹೋಗುವಾಗ ಕುಡಿಲಿಲ್ಲ, ಆ ಕಡೆಯಿಂದ ಬರುವಾಗ ಕುಡ್ದು. ಈ ಕಡೆಯಿಂದ ನೋಡಿ ಇಲ್ಲಿ ಹತ್ತುತ್ತಾ ಇದೀವಿ ಬೆಟ್ಟ.
ಅಪ್ಪ ಈಗ ಸುಸ್ತಾಗೋಗಿರಿ, ಬರೋವರೆ ಸುಮ್ಮನಿದ್ರೆ ಸರಿ. ನೀರ್ ಮೇಲೆ ಮೆಕ್ಕೆ ನೋಡಿ ಪುಕ್ಕ ನೋಡ್ದ ಮಕ್ಳು ಹೋಗ ಹೋಗ್ತಾನ.
ಇಲ್ಲ, ನನ್ನ ಫ್ರೆಂಡ್ ಅವಳೆ.
ನಮಗೆ ಅಷ್ಟು ದೂರ ಸ್ಕೂಟಿಲಿ ಬಂದು ನಡ್ಕೊಬರೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಆದರೆ ನೋಡಿ ಇಲ್ಲಿ ಇವ್ರುಗಳೆಲ್ಲ ಇವರು ಮಾರುವಂತಹ ಸಾಮಗ್ರಿಗಳನ್ನೆಲ್ಲ ಅಷ್ಟು ದೂರ ಹೊತ್ಕೊಂಡು ಬಂದು ಮಾರ್ತಾಯಿದ್ದಾರೆ. ಗ್ರೇಟ್ ಅಲ್ವಾ? ಬರೀ ಇಷ್ಟೇ ದೂರ ಅಲ್ಲ, ಇಲ್ಲಿಂದ ಇನ್ನೂ ತುಂಬ ದೂರ ಇದೆ ದೇವಸ್ಥಾನ. ಅಲ್ಲಿ ಮೇಲ್ಗಡೆನೂ ಸಹ ತುಂಬ ಜನ ಅವರವರು ಮಾರುವಂತಹ ಸ ಐಟಮ್ಗಳನ್ನ ತಗೊಬಂದು ಮಾರ್ತಾಯಿದ್ರು. ನೋಡಿ ಇಲ್ಲಿಂದ ಅಂತೂ ಕಾಲ್ನಡಿಗೆಲ್ಲೇ ಹೋಗಬೇಕು, ಇಲ್ಲಿ ಯಾವುದೇ ರೀತಿ ವೆಹಿಕಲ್ಗಳಂತೂ ಹೋಗೋದಿಲ್ಲ. ಇಲ್ಲಿ ಹೋಗ್ತಾ ಹೋಗ್ತಾ ಯಾವ ಥರ ಇದೆ ಅಂದರೆ ಫುಲ್ಲು ಹಿಂಗೆ ಹೈಟ್ ಒಂಥರ ಅಪ್ ಥರ ಇದೆ. ತುಂಬ ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು. ಮತ್ತು ಅಲ್ಲಿ ಏನಾಗ್ತಾಯಿತ್ತು ಅಂದರೆ ಹಿಂಗೆ ಮಕ್ಕಳು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬರ್ತಾಯಿದ್ದಾರೆ.
ನೋಡಿ, ಕೊನೆಗೂ ಇಲ್ಲಿಗೆ ಬಂದು ತಲುಪ್ತು. ಬರೀ ಇಲ್ಲಿ ಪ್ರಸಾದ ವಿನಿಯೋಗವನ್ನು ಸಹ ಇತ್ತು. ಪಲಾವು, ಮೊಸರನ್ನ ಹಾಗೆ ಕೇಸರಿ ಭಾತನ್ನ ಕೊಡ್ತಾಯಿದ್ರು. ನಾವು ಸೀದಾ ದೇವಸ್ಥಾನದ ಹತ್ರ ಹೋದವು. ಇದಲ್ದೇ ಇಲ್ಲಿಂದ ಸುಮಾರು ಮೆಟ್ಲುಗಳು ಸಹ ಇತ್ತು. ಮೆಟ್ಲುಗಳು ಹತ್ಕೊಂಡು ಹೋಗಬೇಕು ಬೆಟ್ಟದ ಹತ್ರ. ತುಂಬ ಅಂದರೆ ತುಂಬ ಕಷ್ಟ ಇದೆ. ನಮಗೆ ಗೊತ್ತಾಗಲಿಲ್ಲ. ನನ್ನ ಮಗಳಿಗೆ ಫ್ರಾಕ್ ಹಾಕಿಸ್ಕೊಂಡು ಕರ್ಕೊಬಂದ್ಬಿಟ್ಟು, ಆದರೆ ಅವಳಿಗೂ ಪಾಪ ಸ್ವಲ್ಪ ಇರಿಟೇಷನ್ ಆಗ್ತಾಯಿತ್ತು. ನೋಡಿ, ಇದೇ ಇದೇ ದೇವಸ್ಥಾನ. ನೆಕ್ಸ್ಟು ಕಾಣಿಸುತ್ತಲ್ಲ ಅದೇ ದೇವರು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ಹೊಸದಾಗಿ ನಮ್ಮ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ದಯಮಾಡಿ ಮೊದಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಇಲ್ಲಿ ಎಷ್ಟು ಜನ ಅಂದರೆ ತುಂಬ ಅಂದರೆ ತುಂಬ ಜನ ಇತ್ತು.